<laughs> ಏನ್ ಗಾಡಿ ಗುರು, ಗಾಡಿ ಕಳ್ತನ ಮಾಡಿ ಓಡಿಸೋದು ಮಜಾನೇ ಬೇರೆ. ಏಯ್ ಧೂಮ್ ಧೂಮ್ ನಮ್ದು ಧೂಮ್ ಮಚಾಲೆ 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 ಧೂಮ್ ಮಚಾಲೆ ಧೂಮ್ ಮಚಾಲೆ ಧೂಮ್ ಮಚಾಲೆ ಧೂಮ್ ಧೂಮ್ ಧೂಮ್. ಈಗ ನಾನು ವಿಲ್ಲಿಂಗ್ ವಿಲ್ಲಿಂಗ್ ಮಾಡ್ತೀನಿ. ಈ ಗಾಡಿಗೆ ನಾನು ಆಕಾಶದಲ್ಲಿ ಹಾರಿಸ್ತೀನಿ. And anyone is here to see my wheeling? Uh, now I am flying in sky. Anyone is here? Then come, come fast.
ಆ, ಇದು ನಮ್ದು ಸೀನಪ್ಪ ತಾನೆ? ಇವನ ಹತ್ರ ಬೈಕ್ ಎಲ್ಲಿಂದ ಬಂತಪ್ಪ? ಅಯ್ಯೋ ಅಯ್ಯೋ, ಇವನು ಬೈಕ್ ಎಷ್ಟು ಸ್ಪೀಡ್ ಓಡಿಸ್ಕೊಂಡು ಬರ್ತಾ ಇದ್ದಾನೆ ನೋಡು. ನಾನು ಸೈಡ್ ಹೋಗೋದೇ ಒಳ್ಳೇದನ್ಸತ್ತೆ.
ಓಯ್ ಓಯ್, ಇಲ್ಲಿ ನೋಡ್ರು ನನ್ ವಿಲ್ಲಿಂಗು. ನಾನು ಇವಾಗ ಗಾಡಿನ ಆಕಾಶ ಆಕಾಶದಲ್ಲಿ ಹಾರಿಸ್ತೀನಿ. ಆ, ನಾನು ಬಾನಿನಲ್ಲಿ ತೇಲಿ ಹೋಗುತ್ತೀನಿ. ಏಯ್ ಏಯ್, ಸೈಡ್ ಸೈಡ್ ಪ್ಲೀಸ್. ಗಾಡಿಯಲ್ಲಿ ಬ್ರೇಕ್ ಇಲ್ಲ, ಬ್ರೇಕ್ ಇಲ್ಲ, ಸೈಡ್ ಪ್ಲೀಸ್. ಏಯ್, ಯಾರದು ಕಾಣಿಸ್ತಿಲ್ಲಲ್ಲ, ರಸ್ತೆ ಮಧ್ಯದಲ್ಲಿ ನಿಂತ್ಕೊಂಡಿದ್ದಾರೆ. ನಂಗೆ ಗೊತ್ತಿಲ್ಲ, ಆಮೇಲೆ ಏನಾದರೂ ಆಗ್ಬಿಟ್ಟಿದ್ರೆ. ನಾನು ಮೊದ್ಲು ಹೇಳ್ತೀನಿ, ಸೈಡ್ ಆಗಲ್ಲ. ನಾನಿಲ್ಲಿ ವಿಲ್ಲಿಂಗ್ ವಿಲ್ಲಿಂಗ್ ಮಾಡ್ತಿದ್ದೀನಿ, ನನ್ ಗಾಡಿನ ಹಾರಿಸ್ತಿದ್ದೀನಿ. ಸೈಡ್ ಸೈಡ್.
ಓಯ್ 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 ಓಯ್, ರಮೇಶ್ ಅಣ್ಣ, ರಮೇಶ್ ಅಣ್ಣ, ಸೈಡ್ ಹೋಗ್ರಿ ರಮೇಶ್ ಅಣ್ಣ. ಆ ಸೀನಪ್ಪ ಕುಡ್ಕೊಂಡು ಬಂದಿದ್ದಾನೆ ಅವನು. ಅಲ್ಲಿ ನೋಡಿ, ಕುಡ್ಕೊಂಡು ಬೈಕ್ ಓಡಿಸ್ತಾ ಇದ್ದಾನೆ. ಸೈಡ್ ಹೋಗಿ, ಇಲ್ಲಾಂದ್ರೆ ಇವತ್ತು ನಿಮ್ದು ಗಿರಾಚಾರ ಬಂದ್ಬಿಡತ್ತೆ. ರಮೇಶ್ ಅಣ್ಣ, ಸೈಡ್ ಹೋಗ್ರಿ. ಅಯ್ಯ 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 ಅಯ್ಯ, ಪುಣ್ಯಾತ್ಮ ಪುಣ್ಯಾತ್ಮ ಅಲ್ಲ, ತಡಿಯ ಒಂದ್ ನಿಮಿಷ, ನಂಗೆ ಸೈಡ್ಗೆ ಹೋಗಕ್ ಬಿಡು. ಒಂದ್ ನಿಮಿಷ ಒಂದ್ ನಿಮಿಷ ಕಾಣೋ. ಅಯ್ಯ, ಇವನು ಸ್ಪೀಡಲ್ಲಿ ಬರ್ತಿದ್ದಾನೆ, ನನ್ನ ಎದೆ ಮೇಲೆ ಬರ್ತಿದ್ದಾನೆ, ಇವನು ಹಾರ್ಸ್ಕೊಂಡು ಬರ್ತಿದ್ದಾನೆ. ಅಯ್ಯಯ್ಯೋ.
ಸೈಡ್ ಹೋಗಲ್ಲ, ಸೈಡ್ ಹೋಗಲ್ಲ, ಬ್ರೇಕ್ ಇಲ್ಲಲ್ಲ.
ಅಯ್ಯ ಅಯ್ಯ, ಒಂದ್ ನಿಮಿಷ, ಅಯ್ಯೋ.
ನಾನ್ ಬಿದ್ದೆ. ಆ, ಅಯ್ಯ. ಆ ಬೋಳಿ ಮಗನಿಗೆ ನಾನು ಸೈಡ್ ಹೋಗು ಸೈಡ್ ಹೋಗು ಅಂತ ಹೇಳ್ದೆ ನಾನು. ಅಯ್ಯೋ, ಸೈಡೇ ಹೋಗಿಲ್ಲ ಅವನು. ಎಂತ ಮುಷುಡಿ ನನ್ನ ಮಗ ಅವನು. ಅವನಿಗೆ ಅವನಿಗೆ ಬಚಾಯಿಸಕ್ಕೆ ಹೋಗಿ ನಾನು ಬಿದ್ಬಿಟ್ಟೆ ಇಲ್ಲಿ. ಅಯ್ಯ ಅಯ್ಯ, ನನ್ನ ಸೊಂಟ ಮುರಿತು. ಆ ಅಯ್ಯ, ಎದ್ದಾಡಕ್ಕಾಗ್ತಿಲ್ಲ. ಒಳ್ಳೇದಾಯ್ತು ನಾನು ಕುಡ್ದಿದ್ದೆ, ಅದಕ್ಕೆ ಜಾಸ್ತಿ ನೋವು ಗೊತ್ತಾಗ್ತಿಲ್ಲ. ಆ, ಆದ್ರೆ ಏನು ಮಾಡೋಕ್ಕಾಗ್ತಿಲ್ಲ ನನಗೆ. ಕಾಪಾಡಿ, ಯಾರಾದ್ರೂ ಬನ್ನಿ. ಆ,
ಅಯ್ಯೋ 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 ಸೀನಪ್ಪ, ಇದು ಏನು ಮಾಡಿಬಿಟ್ಟಿಯ ಸೀನಪ್ಪ? ಛೇ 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 ಛೇ, ಗೌಡ್ರೆ ಗೌಡ್ರು ಬಿಡ್, ಅಯ್ಯೋ ಆಕ್ಸಿಡೆಂಟ್ ಆಯ್ತಲ್ಲೋ. ಥೋ ಥೋ ಥೋ, ನನ್ನ ಕಣ್ಣು ಮುಂದೆನೇ ಈ ಥರ ಆಕ್ಸಿಡೆಂಟ್ ಆಗ್ಬಿಡ್ತಲ್ಲ. ನಾನು ಹೇಳ್ತಾ ಇದ್ದೀನಿ ಆ ಗೌಡ್ರಿಗೆ, ಸೈಡಲ್ಲಿ ಹೋಗಿ ಸೈಡಲ್ಲಿ ಹೋಗಿ, ಈ ಸೀನಪ್ಪ ಕುಡ್ಕೊಂಡು ಬರ್ತಿದ್ದಾನೆ, ನಂಗೆ ಗೊತ್ತಿತ್ತು ಹಿಂಗೆ ಆಗತ್ತೆ ಅಂತ. ಅಯ್ಯೋ ಏನು ಮಾಡೋದು ಇವಾಗ? ಯಾರು ಜನನೂ ಕಾಣಿಸಿಲ್ಲ, ತುಂಬ ಪೆಟ್ಟಾಗಿದೆ ಇವರಿಗೆ. ಅಯ್ಯಯ್ಯಯ್ಯೋ, ಈ ಥರ ರಕ್ತ ಎಲ್ಲ ಬರ್ತಿದಾರಾ? ನನಗೆ ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಇಲ್ಲಿ ಗೌಡ್ರು ಬಿದ್ದಿದ್ದಾರೆ, ಇಲ್ಲಿ ಸೀನಪ್ಪ ಬಿದ್ದಿದ್ದಾರೆ. ಅಯ್ಯೋ ಏನು ಮಾಡಲಿ ಇವಾಗ? ಆ, ಆಗ ಕೈ ಅಲ್ಲಾಡ್ಸೋಕ್ಕಾಗ್ತಿಲ್ಲ. ಚಂದ್ರಪ್ಪ, ಆ, ಬೋಳ ಚಂದ್ರಪ್ಪ, ಆ್ಯಂಬುಲೆನ್ಸ್ಗೆ ಫೋನ್ ಮಾಡಿ, ಆಗ್ತಿಲ್ಲ. ಈ ಈ ಬೇವರ್ಸಿ ನನ್ನ ಮಗ ನನಗೆ ನನಗೆ ಬೈತಿದ್ದಾನೆ ಆಕ್ಸಿಡೆಂಟ್ ಮಾಡಿ. ಆ, ನಾನು ಇವನ ಮೇಲೆ ಕೇಸ್ ಬರಿತೀನಿ. ಕುಡ್ಕೊಂಡು ಬಂದು ನಾನು ಅಯ್ಯ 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 ಮಾತಾಡೋಕ್ಕೂ ಆಗ್ತಿಲ್ಲ ಕಣ್ರಿ. ನನಗೆ ಜ್ಞಾಪಕ ಹೋಗ್ತಿದೆ. ಆಗ ಸೀನ ಸೀನಪ್ಪ, ನಾನು ಬಿಡಲ್ಲ ನಿನಗೆ ಸೀನಪ್ಪ. ಆ,
Shut up, shut up your mouth. ನಿಮ್ಮ ಅಪ್ಪನ ರಸ್ತೆನ ಇದು? ಬೋಳಿ ಮಗನೇ, ನನಗೆ ಕುಡುಕ ಹೇಳ್ತೀಯ? ಲೋಫರ್, ಬ್ಲಡಿ ಇಡಿಯಟ್, ರಸ್ತೆಯಲ್ಲಿ ಮಧ್ಯದಲ್ಲಿ ನಿಂತ್ಕೊಳ್ತಾನೆ. ಇವ್ರ ಡ್ಯಾಡಿ ಜಾಗನ ಇದು? ನನಗೆ ಬೈತಾನೆ ಇವನು, ನನಗೆ ಕಂಪ್ಲೇಂಟ್ ಕೊಡ್ತಾನೆ. ಕಂಪ್ಲೇಂಟ್. ನೋವಾಗ್ತಿದೆ. ಆ, ಆ, ಎಲ್ಲ ಇವನ ಇಂದಾನೇ ಆಗಿದ್ದು. ಆ, ಮಧ್ಯದಲ್ಲಿ ನಿಂತಿದ್ದ. ನಾನು ಹೇಳ್ತೀನಿ ಪೊಲೀಸ್ಗೆ, ಮಧ್ಯದಲ್ಲಿ ಇವನು ನಿಂತಿದ್ದ ಅಂತ. ಆ, ಅಯ್ಯೋ, ಏನ್ ಮಾಡೋದು ಇವಾಗ? ಏನ್ ಕಂಪ್ಲೇಂಟ್ ಕೊಟ್ಟರು ಕೂಡ ಒಂದು ಪ್ರಾಬ್ಲಮ್ ಇದೆ. ಈ ಬೈಕ್ ನಂದಲ್ಲ, ನಾನ್ ಕತ್ಕೊಂಡು ಬಂದಿದ್ದು. ಅಯ್ಯಯ್ಯೋ, ಏನ್ ಮಾಡ್ಲಿ? ಆ, ಚಂದ್ರಪ್ಪ, ಏನ್ರಿ ನೀವು ಬೈ ನೋಡ್ತಾ ನಿಂತ್ಕೊಂಡಿದ್ದೀರಾ? ಫೋನ್ ಮಾಡ್ರಿ ಆಂಬುಲೆನ್ಸ್ಗೆ, ಏನಾದ್ರೂ ಮಾಡ್ರಿ, ಎದ್ದಾಡಕ್ಕಾಗ್ತಿಲ್ಲ, ಸೊಂಟ ಮುರಿದಿದೆ. ಅಯ್ಯೋ.
ಅಜ್ಜ ಛೇ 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 ಛೇ, ಇದು ಏನಾಗ್ಬಿಡ್ತು, ಏನು ಮಾಡ್ದಂತ ಗೊತ್ತಾಗ್ತಿಲ್ಲ. ಫ್ರೆಂಡ್ಸ್, ನೀವು ಈ ವಿಡಿಯೋದು ಪಾರ್ಟ್ ಒನ್ ನೋಡಿಲ್ಲ ಅಂದರೆ ಫಸ್ಟ್ ಹೋಗಿ ಪಾರ್ಟ್ ಒನ್ ನೋಡಿ, ತಮಣಿ ಶಾರ್ಟ್ಸ್ ಚಾನಲಲ್ಲಿ ಇದೆ. ನಿಮಗೆ ಮುಂದಿನ ಭಾಗ ಬೇಕಿದ್ರೆ ಕಮೆಂಟ್ ಮಾಡಿ ಹೇಳಿ, ಪಾರ್ಟ್ ತ್ರೀ ಹಾಕಿ ಅಂತ. ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.
ಏ, ನೀನೊಬ್ಬ ಕಣೋ, ಅವರಿಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳು, ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳು.
ಆ ಫ್ರೆಂಡ್ಸ್, ಸೀನಪ್ಪಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆಯಿತಾ? Bye bye friends.